ಟ್ರೆಕ್ಸಲ್ಲಿನೂ ತುಂಬ ವೆರೈಟೀಸ್ ಇದೆ. ಅಂದರೆ ನೀವು ಫಾರೆಸ್ಟಲ್ಲಿ ಹೋಗೋದೇ ಬೇರೆ ಥರ ಇರುತ್ತೆ, ಮೆಡೋಸಲ್ಲಿ ಹೋಗೋದು ಬೇರೆ ಥರ ಇರುತ್ತೆ, ಆ್ಯಂಡ್ ಬೀಚ್ ಟ್ರೆಕ್ಕಿಂಗ್ ಬೇರೆ ಥರ ಇರುತ್ತೆ. ಆ್ಯಂಡ್ ಇವಾಗ ಸಾವನದುರ್ಗ, ಮಧುಗಿರಿ ಈ ಥರ ಇದು, ಈ ಚಿತ್ರದುರ್ಗ, ಇದೆಲ್ಲ ಬೆಟ್ಟಗಳು, ಬಂಡೆ ಕಲ್ಲುಗಳು.
Okay.
ಆ ಟ್ರೆಕ್ಕಿಂಗೇ ನಿಮಗೆ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ ನೀವು ಬಂಡೆ ಕಲ್ಲು ಮೇಲೆಲ್ಲ ಹೋಗೋದಕ್ಕೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು.
ಓಕೆ.
ಈಗ ಸಾವನದುರ್ಗ ಆಗಿರ್ಬೋದು, ಮಧುಗಿರಿ ಬೆಟ್ಟ ಎಲ್ಲ ಇರ್ಬೋದು, ಅದಕ್ಕೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಈ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಈ ಆ ಬೆಟ್ಟದ ಮೇಲೆ ಹೋಗಿ ಏನೋ ಬೇರೆದೆಲ್ಲ ಮಾಡೋಕ್ಕೆ ಹೋಗಿ ಈ ಬೇರೆಯವ್ರಿಗೆ ಚೆನ್ನಾಗಿ ಗೊತ್ತಿರೋರ್ನೂ ಹೋಗ್ದಂಗೆ ಮಾಡ್ತಾ ಇದ್ದಾರೆ ಜನ ಇವಾಗ.
ಓಕೆ.
ಸೊ ಆ ಥರ ಡಿಫ್ರೆಂಟ್ ವೆರೈಟೀಸ್ ಇದೆ. ಆ್ಯಂಡ್ ಡಿಫ್ರೆಂಟ್ ವೆರೈಟೀಸಲ್ಲೂ ನೀವು ಪ್ರತಿಯೊಂದು ಟ್ರೆಕ್ಕಲ್ಲೂ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸಸ್ ಇದೆ. ಈಗ ಬೀಚ್ ಟ್ರೆಕ್ಕಲ್ಲೇ ಬೇರೆ ಥರ ಇರುತ್ತೆ. ಆ ಟ್ರೆಕ್ಸಲ್ಲಿನೂ ತುಂಬ ವೆರೈಟೀಸ್ ಇದೆ. ಅಂದರೆ ನೀವು ಫಾರೆಸ್ಟಲ್ಲಿ ಹೋಗೋದೇ ಬೇರೆ ಥರ ಇರುತ್ತೆ, ಮೆಡೋಸಲ್ಲಿ ಹೋಗೋದು ಬೇರೆ ಥರ ಇರುತ್ತೆ, ಆ್ಯಂಡ್ ಬೀಚ್ ಟ್ರೆಕ್ಕಿಂಗ್ ಬೇರೆ ಥರ ಇರುತ್ತೆ. ಆ್ಯಂಡ್ ಇವಾಗ ಸಾವನದುರ್ಗ, ಮಧುಗಿರಿ ಈ ಥರ ಇದು, ಈ ಚಿತ್ರದುರ್ಗ, ಇದೆಲ್ಲ ಬೆಟ್ಟಗಳು, ಬಂಡೆ ಕಲ್ಲುಗಳು.
Okay.
ಆ ಟ್ರೆಕ್ಕಿಂಗೇ ನಿಮಗೆ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ ನೀವು ಬಂಡೆ ಕಲ್ಲು ಮೇಲೆಲ್ಲ ಹೋಗೋದಕ್ಕೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು.
ಓಕೆ.
ಈಗ ಸಾವನದುರ್ಗ ಆಗಿರ್ಬೋದು, ಮಧುಗಿರಿ ಬೆಟ್ಟ ಎಲ್ಲ ಇರ್ಬೋದು, ಅದಕ್ಕೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಈ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಈ ಆ ಬೆಟ್ಟದ ಮೇಲೆ ಹೋಗಿ ಏನೋ ಬೇರೆದೆಲ್ಲ ಮಾಡೋಕ್ಕೆ ಹೋಗಿ ಈ ಬೇರೆಯವ್ರಿಗೆ ಚೆನ್ನಾಗಿ ಗೊತ್ತಿರೋರ್ನೂ ಹೋಗ್ದಂಗೆ ಮಾಡ್ತಾ ಇದ್ದಾರೆ ಜನ ಇವಾಗ.
ಓಕೆ.
ಸೊ ಆ ಥರ ಡಿಫ್ರೆಂಟ್ ವೆರೈಟೀಸ್ ಇದೆ. ಆ್ಯಂಡ್ ಡಿಫ್ರೆಂಟ್ ವೆರೈಟೀಸಲ್ಲೂ ನೀವು ಪ್ರತಿಯೊಂದು ಟ್ರೆಕ್ಕಲ್ಲೂ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸಸ್ ಇದೆ. ಈಗ ಬೀಚ್ ಟ್ರೆಕ್ಕಲ್ಲೇ ಬೇರೆ ಥರ ಇರುತ್ತೆ, ಈ ಮೆಡೋಸಲ್ಲಿ ಬೇರೆ ಥರ ಇರುತ್ತೆ, ಫಾರೆಸ್ಟ್ ಟ್ರೆಕ್ಕಿಂಗ್ ಅಂದರೆ ಬೇರೆ ಥರ ಇರುತ್ತೆ. ಆ್ಯಂಡ್ ಈ ಹಿಮಾಲಯನ್ ರೇಂಜಸಲ್ಲೆಲ್ಲ ಹೆಂಗಾಗತ್ತೆ ಅಂದರೆ ನಿಮಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮಗೆ ವೆದರ್ ಏನು ಬೇಕಾದ್ರೂ ಆಗ್ಬೋದು. ಸೊ ಅದೂ ಒಂದು ನಾವು ಎಲ್ಲ ಒಟ್ಟಿನಲ್ಲಿ ಏನಂದರೆ ಟ್ರೆಕ್ಕಿಂಗ್ ಅಂದರೆ ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗಿರಬೇಕು.
ಟ್ರೆಕ್ಕಿಂಗಿಂದ ನೀವು ಲೈಫಲ್ಲಿ ಏನೇನೆಲ್ಲ ಕಲ್ತ್ರಿ ಅಂತ ನಿಮಗೆ ಅನ್ನಿಸ್ತು?
ಅಂದರೆ ಈಗ ಸೋಲೋ ಈ ಥರ ಎಲ್ಲ ಟ್ರೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಈ ಹೆಂಗೆ ಅನ್ನಿಸ್ತಂದರೆ ನಮಗೆ ಒಂದು ಕಾನ್ಫಿಡೆನ್ಸ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಜನಗಳ ಮಧ್ಯ ಈ ಸಂಸಾರದಲ್ಲಾಗಿರ್ಬೋದು ಈ ಥರದ್ದೆಲ್ಲ ಆದಾಗ ಅಯ್ಯೋ ಇದೆಲ್ಲ ಸಿಂಪಲ್ ಥಿಂಗ್ಸ್. ಯಾಕಂದರೆ ನಾವು ಬರೀ ಟ್ರೆಕ್ಕಿಂಗ್ ಅಂತ ಹೋದಾಗ ಬರೀ ಟ್ರೆಕ್ ಅಷ್ಟೇ ಹತ್ತೋದು ಇಳಿಯೋದು ಫೋಟೋ ತೆಕ್ಕೊಳ್ಳೋದು ಅಷ್ಟೇ ಮಾಡಿರಲ್ಲ. ಅಲ್ಲಿ ಲೋಕಲೈಟ್ಸ್ ಜೊತೆ ನಾವು ಇಂಟ್ರ್ಯಾಕ್ಷನ್ಸ್ ಮಾಡಿರ್ತೀವಲ್ವ, ಮತ್ತು ಅವ್ರ ಲೈಫ್ ಸ್ಟೈಲ್ ಇರ್ಬೋದು, ಅವ್ರು ಬದುಕೋ ರೀತಿ ಇರ್ಬೋದು, ಅದನ್ನೆಲ್ಲ ಅಬ್ಸರ್ವ್ ಮಾಡಿರ್ತೀವಲ್ವ. ಸೊ ನಾವು 1000 ಟೈಮ್ಸ್ ಬೆಟರ್ ಇದ್ದೀವಿ ನಾವು ನಮ್ಮ ಲೈಫಲ್ಲಿ. ಸೊ ನಮ್ಮದೆಲ್ಲ ಸಮಸ್ಯೆಗಳೆಲ್ಲ ಏನೂ ಅಲ್ಲ. ನಿಜವಾಗ್ಲೂ ಹಿಮಾಲಯನ್ ಟ್ರೆಕ್ಸಲ್ಲೆಲ್ಲ ನಾವು ಎಷ್ಟೊಂದು ವಿಲೇಜಸ್ನ ಕ್ರಾಸ್ ಮಾಡಿದಾಗೆಲ್ಲ ಹೆಂಗೆ ಅನ್ನಿಸ್ತಿತ್ತಂದರೆ, ಅವರಿಗೆ ಒಂದು ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಆಯಿತು ಅಂದ್ರೂ ಬೆಟ್ಟ ಇಳ್ಕೊಂಡು ಬರಬೇಕು.
ಓ.
ಒಂದು ಮಾತ್ರೆಗೆ ಸಹಿತ ಅವರಿಗೇನು ಆಪ್ಷನ್ಸೇ ಇರಲ್ಲ ಆ್ಯಕ್ಚುಲಿ. ನಾವು ಒಂದು ತಲೆನೋವು ಬಂದು ಕೂಡ ಒಂದು ಮಾತ್ರೆ ತೊಗೊಂಡು ಸುಮ್ಮನೆ ಆಗ್ಬಿಡೋದು, ನಮಗೆ ತಡೆಯೋ ಇದೇ ಇರೋದಿಲ್ಲ ಅಲ್ವಾ. ಸೊ ಅದೆಲ್ಲ ಆ ಥರದ್ದೆಲ್ಲ ನೋಡಿದಾಗ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದ್ದು, ನೀವು ನಂಬಲ್ಲ, ನಾನು ಎಷ್ಟೊಂದು ಸತಿ ವಿದೌಟ್ ನನ್ನ ಈವನ್ ಕೊರೋನಾ ವ್ಯಾಕ್ಸಿನೇಷನ್ನು ಲಾಸ್ಟ್ ಮೂಮೆಂಟಲ್ಲಿ ಇದು ಎಂಥ ಫ್ಲೈಟಿಗೆ ಹೋಗೋ ಇದು ಸಿಕ್ಕಲ್ಲ ಅನ್ನೋ ಕಾರಣಕ್ಕೆ ಹಾಕ್ಸ್ಕೊಂಡಿದ್ದು. ನನಗೆ ಅಂದರೆ ಎಷ್ಟೊಂದು ಜನ ಏನೂ ಇಲ್ಲದೆ ಬದುಕ್ತಾ ಇದ್ದಾರಲ್ವ.
ಎಷ್ಟು ಜನದ ಲೈಫು ಏನೂ ಇಲ್ಲದೆ ಬದುಕ್ತಾ ಇದ್ದಾರೆ. ನೀವು ನೋಡಬೇಕು, ಅಲ್ಲಿ ವಿಲೇಜಸ್ ಮಕ್ಕಳಿರ್ಬೋದು, ಆ ಹಿಮಾಲಯನ್ ರೇಂಜಸ್ ಮಕ್ಕಳಿಗಂತೂ ಕ್ರ್ಯಾಕ್ಸ್ ಆಗಿ ರಕ್ತ ಬರ್ತಿರುತ್ತೆ ಆಚೆ. ಅವರಿಗೆ ಒಂದು ಕ್ರೀಮ್ ಸಹಿತ ತಗೊಳ್ಳೋಷ್ಟು ಇದಿರಲ್ಲ. ಅಂಥದ್ದೆಲ್ಲ ನಮಗೆ ನೋಡಿದಾಗ ಏನನ್ಸುತ್ತೆ ಅಂದರೆ, ನಾವು ಎಷ್ಟು ಅದೃಷ್ಟವಂತರಲ್ವಾ ಲೈಫಲ್ಲಿ. ಈ ಒಂಥರ ಸಣ್ಣ ಪುಟ್ಟದನ್ನೆಲ್ಲ ತಲೆಗೆ ಹಾಕ್ಕೊಂಡು ಸುಸೈಡ್ ಮಾಡ್ಕೊಳ್ಳೋರು ಇರ್ಬೋದು, ಆ ಥರದ್ದೆಲ್ಲ ಮಾಡ್ಕೋತಾರಲ್ಲ. ನಿಜವಾಗ್ಲೂ ಅದರಿಂದೆಲ್ಲ ಆಚೆ ಬರಬೇಕು. ಅದರಿಂದೆಲ್ಲ ಆಚೆ ಬರಬೇಕು ಅಂತಂದರೆ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್, that ಎಂಥದ್ದು ಅಡ್ವೆಂಚರಸ್ ಅಂತ ಮಾಡಿದಾಗಲೇ ನಿಮಗೆ ಅದೆಲ್ಲ ಕಲಿಯೋಕ್ಕೆ ಸಾಧ್ಯ ಆಗೋದು. ಅಡ್ವೆಂಚರಸ್ ನಿಮ್ಗೆ ತುಂಬ ವಿಷಯಗಳನ್ನ ಕಲಿಸುತ್ತೆ, ಪಾಠನ.
ಅಂದ್ರೆ ಲೈಫ್ನ ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಬೇರೆ ಬೇರೆ ಜನಗಳನ್ನೆಲ್ಲ ನೋಡಿದಾಗ ಅವ್ರ ಪರಿಸ್ಥಿತಿಗಳು ಹೇಗಿದೆ, ನಾವು ಎಷ್ಟು ಬ್ಲೆಸ್ಡ್ ಆಗಿದ್ದೀವಿ.
ಹೌದು ಹೌದು ಹೌದು,
ಸೊ ಲೈಫ್ನ ಕೂಡ ಎಕ್ಸ್ಪ್ಲೋರ್ ಮಾಡೋಕೆ ನಮಗೆ ಸಿಗತ್ತೆ.
ಸಿಗತ್ತೆ. ಹೌದು ಹೌದು.
ಹೌದು.
ಬರೀ ಅದೇ ಹೇಳಿದ್ನಲ್ಲ, ಬರೀ ಹೋದೆ, ಡೆಸ್ಟಿನೇಷನ್ ನೋಡಿದೆ, ಫೋಟೋ ತೆಕ್ಕೊಂಡೆ ಅದಲ್ಲ, ಇದು ಎಲ್ಲವನ್ನು ನಾವು ಅನುಭವಿಸ್ಬೇಕು.
ಆ ದಾರಿಯುದ್ದಕ್ಕೂ ನಾವು ಆ ಪ್ರತಿ ಕ್ಷಣವನ್ನ ಎಂಜಾಯ್ ಮಾಡ್ಬೇಕು.
ದಾರಿಯುದ್ದಕ್ಕೂ ಪ್ರತಿ ಕ್ಷಣನೂ ಪ್ರತಿ ಕ್ಷಣನೂ. ಆ ಬೇಸ್ ಕ್ಯಾಂಪಿಗೆಲ್ಲ ಹೋದಾಗ, ಇವಾಗ ವೆಸ್ಟರ್ನ್ ಘಾಟ್ಸಿಗೆಲ್ಲ ಆದಾಗ ಹೋಮ್ ಸ್ಟೇಲಿ ಸ್ಟೇ ಮಾಡ್ತೀವಿ. ಯಾಕಂದರೆ ಯೂಶ್ವಲಾಗಿ ಮುಂಚೆ ಎಲ್ಲ ಒಂದೊಂದು ಡೇ ಸ್ಟೇ ಮಾಡ್ತಾ ಇದ್ದೆ. ಇವಾಗೆಲ್ಲ ಹೆಂಗೆ ಮಾಡ್ತೀನಿ ಅಂದರೆ, ಇಲ್ಲಿಂದ ನೈಟ್ ಬಸ್ ಹತ್ತೀನಿ, ಮಾರ್ನಿಂಗಲ್ಲಿ ಸೇರ್ತೀನಿ. ಸೇರಿದ ಕೂಡಲೇ ಫ್ರೆಶ್ನಪ್ ಆಗಿಬಿಟ್ಟು ಅಲ್ಲಿ ಸ್ಟಾರ್ಟ್ ಟ್ರೆಕ್ ಸ್ಟಾರ್ಟ್ ಮಾಡಿಕೊಂಡು ಅಟ್ ಎನಿ ಕಾಸ್ಟ್ ವೆಸ್ಟರ್ನ್ ಘಾಟ್ಸ್ ಎಲ್ಲ ನೀವು ಒಂದಿನದಲ್ಲಿ ಮುಗಿಸ್ಲೇಬೇಕು, ಕೆಳಗಡೆ ಇಳಿಲೇಬೇಕು. ಹಾಗೆ ನಾನೇನು ಸ್ಟೇ ಮಾಡೋಕ್ಕೆ ಹೋಗಲ್ಲ. ಅಲ್ಲಿ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಸ್ ಹತ್ತುತ್ತೀನಿ. ಅಷ್ಟು.
ಮೇಡಮ್, ಇವಾಗ ತುಂಬಾ ಲಾಂಗ್ ಟ್ರೆಕ್ ಅಂತ ಯಾವ್ದು ಮಾಡಿರೋದು ನೀವು?
ತುಂಬ ಲಾಂಗ್ ಟ್ರೆಕ್ ಅಂದರೆ ಕಾಶ್ಮೀರ್ ಗ್ರೇಟ್ ಲೇಕ್ಸ್.
ಓಕೆ.
ಅದು 60 to 67 kilometers trek ಅದು.
ಓಕೆ.
ಅದು ಏನಿಲ್ಲ ಅಂದರೂ ನಿಮಗೆ ಒಂದು 15 ಡೇಸ್ ಹಿಡಿಯತ್ತೆ.
ಹ್ಮ್ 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 ಹ್ಮ್.
ಅದು ನಂದು ಲಾಂಗೆಸ್ಟ್ ಟ್ರೆಕ್.
ಓಕೆ.
ಹಾಂ.
ಫುಡ್ಡು ಎಲ್ಲ ಹೇಗೆ ಹೊಂದಿಸ್ಕೋತಾ ಇದ್ರಿ?
ಫುಡ್ಡೆಲ್ಲ ಹೇಗೆ ಅಂದರೆ, ನಾವು ಯಾವಾಗಲೂ ನೀವು ಎಲ್ಲೇ ಹೋಗಿ ನಾವು ಲೋಕಲೈಟ್ಸ್ನ I mean contact ತೊಗೋಬೇಕು. ವಿದೌಟ್ ಲೋಕಲೈಟ್ಸು ನಮಗೆ ಏನೂ ಮಾಡೋಕ್ಕೆ ಚಾನ್ಸ್ ಇಲ್ಲ. ನಾವು ಅವ್ರ ಜೊತೆ ಚೆನ್ನಾಗಿದ್ದಾಗ ಏನು ಮಾಡ್ತಾರೆ, because ಅವ್ರದ್ದು ಒಂದು ಬದುಕು ಅದು. ಸೊ ಆವಾಗ ಏನಾಗತ್ತೆ ಅಂದರೆ, ಅವ್ರು ನಮ್ಮ ಜೊತೆ ಬರ್ತಾರೆ. ಸೊ ನನ್ನಂಥವ್ರು ಇವಾಗ ನಾನು ಇಲ್ಲಿಂದ ಸೋಲೋ ಹೋಗಿರ್ತೀನಿ, ನಾನು ಸೋಲೋ ಟ್ರೆಕ್ಕರು. ಸೊ ನನ್ನಂಥವ್ರು ಒಂದು ಹಂಗೆ ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಬಂದಿರ್ತಾರೆ. ಸೊ ನಮ್ದು ಒಂದು 10 ಜನದನ್ನ ಗ್ರೂಪ್ ಥರ ಅವ್ರು ಮಾಡಿಕೊಂಡು ಅವ್ರೇನು ಮಾಡ್ತಾರೆ, ನಮಗೆ ಫುಡ್ ವ್ಯವಸ್ಥೆ ಮಾಡ್ತಾರೆ. ಕೆಲವೊಂದು ಕಡೆ, ಸುಮಾರು ಕಡೆ ಫುಡ್ ಇಲ್ಲದೇನೂ ಇರೋದಿದೆ.
ಓಕೆ.
ಹಾಂ, ಆ ಥರನೂ.
ಅಂದ್ರೆ ನೀವು ಕಂಟಿನ್ಯೂಸ್ ಟ್ರೆಕ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ 15 ಡೇಸ್ ಅಂದ್ರೆ?
ಹೌದು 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 ಹೌದು.
ಓಕೆ.
ಹಾಂ, ಕಂಟಿನ್ಯೂಯಸ್ ಟ್ರೆಕ್ಕು. ಇವತ್ತು ಇಲ್ಲಿ ಸ್ಟೇ, ಸಂಜೆ ಆಗಿದ ಕೂಡಲೇ ಅಲ್ಲಿ ಸ್ಟೇ ಮಾಡ್ಕೋತೀವಿ.
ಹ್ಮ್.
ನೆಕ್ಸ್ಟ್ ಅಲ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತೀವಿ, ಅಗೈನ್ ಅಲ್ಲಿ ಸ್ಟೇ ಮಾಡ್ತೀವಿ. ಹಾಗೆ ಕಂಟಿನ್ಯೂಯಸ್ ಟ್ರೆಕ್ ಅದು.
ಓಕೆ.
ಹಾಂ, ಕಂಟಿನ್ಯೂಯಸ್ ಟ್ರೆಕ್ ಅದು.
ಅಂದ್ರೆ ನಿಮಗೆ ಫುಡ್ ಎಲ್ಲ ಲೋಕಲ್ ಹತ್ರ ನೀವು ಹೆಲ್ಪ್ ತಗೊಂಡು ತಗೋತೀರಾ?
ಹೆಲ್ಪ್ ತಗೊಂಡು, ಹೌದು ಹೌದು. ಹಾಂ ಹಾಂ.
ಓಕೆ ಓಕೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ಲು ನೀವು ಯಾವುದೋ ಹಿಲ್ ಸ್ಟೇಷನ್ ಹೋಗ್ತೀರಾ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಅಂದ್ರೆ ಯಾವ ಟ್ರೆಕ್, ಕಾಶ್ಮೀರ್ ಅಲ್ವಾ ಹೇಳಿದ್ ನೀವು?
ಹಾಂ, Kashmir Great Lakes.
So ಅಲ್ಲೆಲ್ಲ ಹೇಗೆ ಸಪ್ಲೈ ಮಾಡ್ತಾರೆ? ಅವ್ರು ಹೇಗೆ ತಗೊಬರ್ತಾರೆ ಅಂತ?
ಅವರೆಲ್ಲ ಕ್ಯಾರಿ ಮಾಡ್ತಾರೆ. ಕೆಲವೊಂದು ಸತಿ ನಾವು ಕ್ಯಾರಿ ಮಾಡ್ತೀವಿ ಜೊತೆಗೆ.
ಅಲ್ಲ ಅಲ್ಲ, 15 ಡೇಸ್ ಅಂದ್ರೆ ಅಷ್ಟು ಟೈಮ್ಗೆ ಹೇಗೆ ಅಂತ?
ಹಾಂ, ಕ್ಯಾರಿ ಮಾಡ್ತಾರೆ.
ಅಲ್ಲ, ಫುಡ್ ಯಾವ ಥರ ಫುಡ್ಡು ಹಾಳಾಗಲ್ವಾ ಹೇಗೆ?
ಅಲ್ಲಲ್ಲ, ಅಲ್ಲೇ ಮಾಡ್ತಾರೆ. ನಾವು ಟೆಂಟ್ಸ್ ಹಾಕೋತೀವಲ್ವಾ, ಆ ಟೆಂಟ್ಸಲ್ಲಿ ಸ್ಮಾಲ್ದು ಎಂಥ ಸಿಲಿಂಡರ್, ಸ್ಮಾಲ್ ಸಿಲಿಂಡರ್ ಗ್ಯಾಸ್ ಇದೆಲ್ಲ ಬರುತ್ತೆ ನೋಡಿ, ಆ ಥರದ್ದೆಲ್ಲ ಕ್ಯಾರಿ ಮಾಡಿಕೊಂಡು ಅಲ್ಲಿ prepare ಮಾಡ್ಕೋತೀವಿ.
Okay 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 okay. ಹಾಂ ಹಾಂ ಹಾಂ.
ಹಾಂ ಹಾಂ, ಅಲ್ಲಿ ಪ್ರಿಪೇರ್ ಮಾಡ್ಕೋತೀವಿ. ಆ್ಯಂಡ್ ಇವಾಗೆಲ್ಲ ನಿಮಗೆ ಈ ಸೂಪ್ ಪ್ಯಾಕೆಟ್ಸು ಅದೆಲ್ಲ ಸಿಗತ್ತೆ ನೋಡಿ. ಸೊ ಅದನ್ನೆಲ್ಲ ಕ್ಯಾರಿ ಮಾಡಿಕೊಂಡು ಸಮ್ಟೈಮ್ಸ್ ಸೂಪಲ್ಲೇ ಕಾಲ ಕಳೆದಿದ್ದು ಉಂಟು.
ಹ್ಮ್ ಹ್ಮ್ ಹ್ಮ್. ಓ, ನೀವೆಲ್ಲ ಇನ್ಸ್ಟೆಂಟ್ ಫುಡ್ಡು ಅಂತ ಟೈಮ್ಗಳಲ್ಲಿ ಯೂಸ್ ಆಗತ್ತೆ.
ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯತೆ.
Okay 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 okay
ಹಾಂ, ಅನಿವಾರ್ಯತೆ. ಕೆಲವೊಂದು ಕಡೆ ಎಲ್ಲ ನಿಮಗೆ ಈಗ ನೀವು ಹಿಮಾಚಲ್ ಪ್ರದೇಶ್ ಕಡೆಗೆಲ್ಲ ಬಂದರೆ ನಿಮಗೆ ಫ್ರೂಟ್ಸ್, ಫ್ರೆಶ್ ಫ್ರೂಟ್ಸ್ ಎಲ್ಲ ಸಿಗತ್ತೆ.
ಓಕೆ.
ಹಾಂ, ನಾವು ಫ್ರೆಶ್ ಫ್ರೂಟ್ಸ್ನ ತಿನ್ಕೊಂಡು ಕಾಲ ಕಳೆದಿದ್ದಿದೆ.
ಹ್ಮ್ ಹ್ಮ್
ಈ ಕಡೆ ಉತ್ತರಾಖಂಡ್ ಕಡೆ ಬಂದಾಗ ನಿಮಗೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಅದೆಲ್ಲ ಸ್ವಲ್ಪ ಕಷ್ಟನೇ.
ಹ್ಮ್ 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 ಹ್ಮ್.
ಸೊ ಅಂಥ ಕಡೆಗೆಲ್ಲ ನಾವು ಈ ಥರದ್ದನ್ನು ತಗೊಳ್ತೀವಿ. ಹೀಗೆ ತಗೊಂಡು ಮಾಡಿಕೊಂಡು ಎಷ್ಟೊಂದು ಸತಿ ಫುಡ್ ಇಲ್ಲದೇನೂ ಮ್ಯಾನೇಜ್ ಮಾಡಿದ್ದಿದೆ.
ಓಕೆ
ಹಾಂ ಹಾಂ, ಫುಡ್ ಇಲ್ಲದೇನೂ ಮ್ಯಾನೇಜ್ ಮಾಡಿದ್ದಿದೆ.
ಓಕೆ. ಅಂದ್ರೆ ಟ್ರೆಕ್ಕಿಂಗ್ ಒಂದೇ ಅಲ್ಲ, ಬ್ಯಾಗ್ನ ಕೂಡ ಕ್ಯಾರಿ ಮಾಡೋದು ಅದು ಟಫ್ ಅನ್ಸಲ್ವಾ?
ಕಷ್ಟನೇ, ಅದೇ ಹೇಳಿದ್ನಲ್ಲ, ಫಿಸಿಕಲಿ ಆ್ಯಂಡ್ ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ನಾವು ಅಷ್ಟೇ.
ಓಕೆ
ಹಾಂ, ಆಮೇಲೆ ಆದಷ್ಟು ಟ್ರೆಕ್ಸಲ್ಲಿ ನಾವು ಲಗೇಜ್ನ ಕಡಿಮೆ ಎಷ್ಟು ತೊಗೊಳ್ತೀವೋ ಅಷ್ಟು ನಾವು ಈಸಿಯಾಗಿ ಟ್ರೆಕ್ ಮಾಡ್ತೀವಿ.
ಓಕೆ. ಮತ್ತೆ ಇನ್ನೊಂದು ಕ್ವೆಶ್ಚನ್ ಕೇಳೋಣ ಅನ್ಕೊಂಡೆ. ಈಗ ನೀವು ಇಷ್ಟೊಂದು ವರ್ಷಗಳಿಂದ ಟ್ರೆಕ್ ಮಾಡ್ತಾ ಇದ್ದೀರಾ. ಸೊ ಬೇಸಿಕ್ ನಿಮ್ಮ ಬ್ಯಾಗಲ್ಲಿ, ಟ್ರೆಕ್ಕಿಂಗ್ ಬ್ಯಾಗಲ್ಲಿ ಏನೇನೆಲ್ಲ ಇರುತ್ತೆ? ಏನ್ ಕ್ಯಾರಿ ಮಾಡ್ತೀರಾ?
ಬೇಸಿಕ್ ಅಂದರೆ ಮುಂಚೆ ಎಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ನನಗೂ ಏನೂ ಗೊತ್ತಾಗ್ತಿರಲಿಲ್ಲ. ಒಂದಷ್ಟು ರಾಶಿ ಏನೇನೋ, ಆಮೇಲೆ ಇಂಥದೇ ಬ್ರ್ಯಾಂಡ್ದಾಗಬೇಕು, ಇಂಥದ್ದೇ ಹಾಗೆಲ್ಲ ಇತ್ತು. ಇವಾಗ ಇವಾಗ ಹೋಗಿ ಹೋಗಿ ಅಲ್ಲಿ ಲೋಕಲೈಟ್ಸ್ದು ಅವ್ರ ಜೀವನ ಇದನ್ನೆಲ್ಲ ಶೈಲಿನ ನೋಡ್ಕೊಂಡು ನೋಡಿಕೊಂಡು ಇವಾಗೇನು ಆ ಥರದ್ದೆಲ್ಲ ಪ್ರಿಪ್ರೇಷನ್ಸ್ ನನಗೆ ಅವಶ್ಯಕತೆ. ಚೂಡಿದಾರಲ್ಲಿ ಮಾಡಿದ್ದಿದೆ, ಸೀರೆಯಲ್ಲಿ ಮಾಡಿದ್ದಿದೆ, ಹೆಂಗಂದ್ರೆ ಹಂಗೆ. ಯಾಕಂದರೆ ಹೌದು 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 ಹೌದು, ಹೇಮಕುಂಡ್ ಸಾಹಿಬಲ್ಲಿ ಡಿವೋಟೀಸ್ ಎಲ್ಲ ಬರ್ತಾರೆ ನೋಡಿ, ಎಷ್ಟೊಂದು ಜನ ಸಾರಿಯಲ್ಲಿ ಹತ್ತುತ್ತಾ ಇದ್ರು.
ಸ್ಯಾರಿಲೂ ಟ್ರೆಕ್ಕಿಂಗ್ ಮಾಡ್ತೀರಾ? ಓಕೆ.
ನಾ ಆವಾಗ ಅಂದ್ಕೊಂಡೆ, ಓ ಹಿಂಗೆ ಬೇಕಾದ್ರೂ ಮಾಡ್ಬೋದು, ಹಿಂಗೇ ಇರಬೇಕಂತ ಏನಿಲ್ಲ, ಹತ್ತಬೇಕಷ್ಟೇ.
ಹ್ಮ್ ಹ್ಮ್. ಓಕೆ.
ಸೊ ಏನ್ತ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಮುಂಚೆ ಎಲ್ಲ ಇತ್ತು ಪ್ಯಾಂಟ್ಸು, ಟೀ ಶರ್ಟ್ಸು ಹಿಂಗೆ ಇರಬೇಕು, ಶೂಸ್ ಹಿಂಗೆ ಇರಬೇಕು. ಕೆಲವೊಂದು ಕಡೆ ನೀವು ನಂಬಲ್ಲ, ನನ್ಗೆ ಅದೊಂದು ತುಂಬ ಅದ್ರ ಬಗ್ಗೆ ವಿಷಾದ ಇದೆ ನನಗೆ. ಏನಪ್ಪ ಅಂದರೆ ಟ್ರೆಕ್ ಮಾಡೋಕ್ಕಾಗಿಲ್ಲ ಅಂದರೆ ಬರಬೇಡಿ ದಯವಿಟ್ಟು. ಅಲ್ಲಿ ಎಷ್ಟೊಂದು ಜನ ಈ ಡೋಲಿ ಅದೆಲ್ಲ ಬಳಸಿ ಅವ್ರ ಜೀವನ ನೋಡ್ಬಿಟ್ರೆ ಭಾಳ ಬೇಜಾರು ಅನಿಸುತ್ತೆ. ನಮ್ಗೆ ಆಗಿಲ್ಲ ಅಂದರೆ ಹೋಗಬಾರ್ದು.
ಹ್ಮ್. ಓಕೆ.
ಇರ್ಬೋದು ಅವ್ರು ಅದರಿಂದ ಬದುಕನ್ನ ಕಂಡ್ಕೊಂಡಿದ್ದಾರೆ ಅಂತ ಇರ್ಬೋದು, ಅದಿಲ್ಲದೇನೂ ಇರ್ತಾರೆ ಅವರು. ನಾವೇ ಅವ್ರಿಗೆ ತೋರಿಸ್ಕೊಟ್ಟಿರೋದು ಈ ಬದುಕಿದೆ ಅಂತ ಅಲ್ವಾ.
ಹ್ಮ್ ಹ್ಮ್. ಓಕೆ.
ಸೊ ಆ ಡೋಲಿಗಳಲ್ಲಿ ಅವ್ರು ಹೊತ್ಕೊಂಡು ಹೋಗ್ತಾರಲ್ಲ, ಅವರು ಶೂಸ್ ಹಾಕ್ಕೊತಾರೆ ನೋಡಿ, ಆ ಶೂಸು ಹಾಕೊಂಡು ಹಾಕೊಂಡು ಹತ್ತಿ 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 ಹೆಂಗಾಗಿರತ್ತೆ ಅಂದರೆ ಫುಲ್ ವೈಟಿಶ್ ಆಗಿಬಿಟ್ಟಿರುತ್ತೆ ಕಾಲು.
ಹೌದು. ಹ್ಮ್ ಹ್ಮ್. ಓಕೆ.
ಅಷ್ಟು ಆಮೇಲೆ ಅಷ್ಟು ಭಾರನ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಫಿಂಗರ್ಸಲ್ಲೆಲ್ಲ ಎಕ್ಸ್ಟ್ರಾ ಸ್ಕಿನ್ ಈ ಥರ ಆಗ್ಬಿಟ್ಟಿರುತ್ತೆ.
ಓಕೆ.
ಅದೆಲ್ಲ ನೋಡಿದ್ರೆ ಭಾಳ ಬೇಜಾರು ಅನ್ಸುತ್ತೆ ನಂಗೆ ಆ್ಯಕ್ಚುಲಿ. ನಮ್ಗೆ ತಾಕತ್ತಿದೆಯಾ ಹೋಗೋಣ, ಇಲ್ಲ ಮನೇಲಿರೋಣ. ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನಾವೇನೋ ಅದ್ಭುತ ನೋಡೋದಿಲ್ಲ ಅಲ್ವಾ? ಬೇಕಾದ್ರೆ ಅವರಿಗೆ ಬದುಕನ್ನು ಈಗ ನಾವು ಫುಡ್ಗೆ ಇವಾಗ ಲೋಕಲೈಟ್ಸ್ ಕಾಂಟ್ಯಾಕ್ಟ್ ತೊಗೋತೀವಿ, ಅವ್ರದ್ದು ಹೆಲ್ಪ್ ತೊಗೋತೀವಿ, ಅದು ಅವ್ರ ಬದುಕು, ಅದೇನು ಕಷ್ಟ ಆಗಲ್ಲ ಹೆಚ್ಚು ಅವರಿಗೆ. ಸೊ ಅವ್ರಿಗೊಂದು ಬದುಕನ್ನು ನಾವು ಕಂಡುಕೊಟ್ಟಂಗಾಗತ್ತೆ. ಬಟ್ ಇದು ಇದೆಯಲ್ಲ, ಇದು ಭಾಳ ನಾನು ಎಷ್ಟೊಂದು ಕಡೆ ಆ ಡೋಲಿಗಳಲ್ಲಿ ಹೋಗೋ ಜನನ ನೋಡ್ಬಿಟ್ಟು ಭಾಳ ಬೇಜಾರು ಅನಿಸುತ್ತೆ.
ಹೌದು. ಇವನ್ ವೈಷ್ಣೋ ದೇವಿ ಟೆಂಪಲಲ್ಲಿ ಕೂಡ ನಾನು ಆ ಥರದ್ದೆಲ್ಲ ಸಾಕಷ್ಟು ನೋಡಿದ್ದೀನಿ.
ಹೌದು ಹೌದು, ಸ್ವಲ್ಪ ಯಾತ್ರೆಗಳು ಅಂತ ಬಂದರೆ ಇದು ಜಾಸ್ತಿ ಇದೆ.
ಹೌದು.
ಹಾಂ, ಇನ್ನು ಮಿಕ್ಕಿ ಟ್ರೆಕ್ಸಲ್ಲೆಲ್ಲ ಏನಾಗತ್ತೆ ಅಂದರೆ ಅದು ಗೊತ್ತಿರೋರೇ ಹೋಗೋದು. ಈಗ ನಾನು ಬೇರೆ ಬೇರೆ ನೀವು ರೇಂಜಸ್ ಅಂತ ಹೇಳದ್ನಲ್ವ, ಆ ರೇಂಜಸಲ್ಲೆಲ್ಲ ನಿಮಗೆ ಜಾಸ್ತಿ ಜನಗಳು ಸಿಗಲ್ಲ.
ಹ್ಮ್.
ಈ ಥರ ಹಿಂಗಿದೆ ಅಂತ ಗೊತ್ತಿರೋರಷ್ಟೇ ಹೋಗೋಕ್ಕೆ ಸಾಧ್ಯ. ಆಮೇಲೆ ಅಲ್ಲಿ ಯಾರು ನಿಮಗೆ ಈ ಡೋಲಿ ಗೀಲಿ ಆ ಥರದವರೆಲ್ಲ ಯಾರೂ ಸಿಗಲ್ಲ.
<laughs>
ಧೈರ್ಯ ತಾಕತ್ತಿದೆಯಾ ಹತ್ತು, ಇಲ್ಲ ಇಳಿ ಅಷ್ಟೇ.
ಓಕೆ.
ಹಾಂ,
ಮೇಡಮ್, ಇವಾಗ ಇಷ್ಟೊಂದು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಯಾವಾಗಲೂ ಅನ್ನಿಸ್ಲಿಲ್ವಾ, ಅಮ್ಮ ಕಾಲು ನೋವು ಬಂತು ಬೇಡಪ್ಪ, ಯಾವ ಟ್ರೆಕ್ಕಿಂಗ್ ಬೇಡ, ಆ ಥರದ್ದು ಯಾವತ್ತೂ ಅನಿಸಿಲ್ವಾ ನಿಮಗೆ?
ಇಲ್ಲ, ಖಂಡಿತ ಇಲ್ಲ, ಯಾವತ್ತೂ ಅನಿಸಿಲ್ಲ ಕಾಲು ನೋವು ಬಂತಪ್ಪ ಯಾಕೆ ಬೇಕು ಅಲ್ಲ.
ಓಕೆ.
ಬೇರೆಯವ್ರು ನನ್ನ ಬಗ್ಗೆ ಮಾತಾಡಿದ್ದಿದೆ, ಅಯ್ಯೋ ಮೈ ನೋಯಿಸ್ಕೊಳ್ಳೋಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿಕೊಂಡು ಹೀಗೆಲ್ಲ ಹೋಗೋಕ್ಕೆ ಯಾರಿಗೆ ಬೇಕಿದೆ ಅಂತ.
ಹ್ಮ್ ಹ್ಮ್.
ಬಟ್ ನನಗೆ ಯಾವತ್ತೂ ಅದು ಅನ್ನಿಸ್ಲಿಲ್ಲ. ನಂಗಿನ್ನೂ ಹೋಗ್ತಾ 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 ಎಷ್ಟೋ ಟ್ರೆಕ್ಸ್ನ ಹತ್ತಿದ್ದೆಲ್ಲ ಓಡ್ಕೊಂಡು ಹತ್ತಿದ್ದಿದೆ.
ಓ.
ಈ ಹೇಮಕುಂಡ್ ಸಾಹಿಬ್ನ ಓಡ್ಕೊಂಡು ಹತ್ತಿದ್ದಿದೆ.
Okay. ಓಕೆ.
ಹಾಂ, ಆ ಎನರ್ಜಿನ ಕ್ರಿಯೇಟ್ ಮಾಡಿಬಿಡುತ್ತೆ. ಯಾವುದೇ ಆಗಲಿ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಕಷ್ಟನೇ, ಬಟ್ ಯೂಸ್ ಟು it ಅಂತ ಆದಾಗ ಅದೇ ಒಂದು ಅಭ್ಯಾಸ ಆಗೋಗಿರುತ್ತೆ ಮತ್ತು ಆರಾಮ್ ಅನ್ಸುತ್ತೆ ನಮಗೆ, ಏನೋ ಅದು ಕಷ್ಟ ಅಂತ ಅನ್ಸೋದೇ ಇಲ್ಲ.
Okay.
ನೇಪಾಳ್ ಅನ್ನಪೂರ್ಣ ಬೇಸ್ ಕ್ಯಾಂಪು, ಅದು ನಿಮಗೆ 27 to 28 kilometers ಇದೆ. ನನಗೆ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಕಿಲೋಮೀಟರ್ಸ್ ಲೆಕ್ಕನೇ ಇಡಲ್ಲ, ಯಾಕಂದರೆ ಹತ್ತಲೇಬೇಕು, ಹತ್ತುತ್ತೀವಿ ಅಂತ ಹೋದ್ಮೇಲೆ ಅದು ಎಷ್ಟಾದರೂ ಇದ್ದರೆ ಹತ್ತಲೇಬೇಕಾಗ್ತದೆ. ಅದು ಆ್ಯಕ್ಚುಲಿ 5 ಡೇಸಲ್ಲಿ ಕಂಪ್ಲೀಟ್ ಮಾಡೋರು ಇದ್ದಾರೆ, ಬಟ್ ನಾನು ಅದನ್ನು ಒಂದು 8 to 10 ಡೇಸ್ವರೆಗೂ ತೊಗೊಂಡಿದ್ದಾಯಿತು. ಆ 5 ಡೇಸಲ್ಲಿ ಕಂಪ್ಲೀಟ್ ಯಾವ ರೀತಿ ಮಾಡ್ತಾರೆ ಅಂದರೆ, ಅದು ಡಿಸ್ಟೆನ್ಸ್ ಕಡಿಮೆ ಇರೋ ಕಡೆಯಿಂದ ಹೋಗಿ ಪೀಕಿಗೆ ಹೋಗ್ತಾರೆ. ನಾವು ಸ್ವಲ್ಪ ಲಾಂಗ್ ವೇಯಲ್ಲಿ ತೊಗೊಂಡಿದ್ದು ಅದು Annapurna base camp. Even that is also ಒಂಥರ ಫುಲ್ ಸ್ನೋ ಟ್ರೆಕ್. ಅಂದರೆ ಎಷ್ಟೊಂದು ಕಡೆಗೆ ನಿಮ್ಗೆ ಹಿಂಗೆ ಕಾಲಿಡೋಕ್ಕೆ ಜಾಗ ಇರಲ್ಲ, ಅದನ್ನು ಹಿಂಗೆ ಹಿಂಗೆ ಮಾಡಿಕೊಂಡು ಹತ್ತಬೇಕಾಗ್ತದೆ. ಅದೆಲ್ಲ ನೀವು ನೇಪಾಲ್ ಅಂತೆಲ್ಲ ಹೋದಾಗ ನಿಮಗೆ ಫುಲ್ ಸ್ನೋ ಟ್ರೆಕ್ಸೇ ನಿಮ್ಗೆ ಸಿಗೋದು. ಫುಲ್ ಬಿಸಿಲು ಬಂದರೆ ಹೆಂಗಿರತ್ತೆ ಅಂದರೆ, ಆ ಸ್ನೋ ಮೇಲೆ ಬಿಸಿಲು ಬಿದ್ದಾಗ ಫುಲ್ ನಿಮ್ಗೇನೋ ಎಲ್ಲ ಸ್ವರ್ಗ ನೋಡ್ತಾ ಇದ್ದೀವಿನೋ ಫೀಲ್ ಕೊಡುತ್ತೆ. ಸೊ ಅದು ಒಂಥರ ಚಾಲೆಂಜಿಂಗ್ ಟ್ರೆಕ್ಕೇನೆ ಅದು. Snow trek it's not an easy trek. ಯಾಕಂದರೆ ಥಂಡಿ ಆ ಥರದ್ದೆಲ್ಲ ಇದ್ದವರಿಗಂತೂ ಭಾಳ ಕಷ್ಟ ಆಗತ್ತೆ. ಬಟ್ ಆಗೋದೇ ಇಲ್ಲ ಅಂತ ನಾನು ಯಾವುದನ್ನು ಹೇಳಲ್ಲ, ನಾವು ಮನಸ್ಸಲ್ಲಿ ಪ್ರಿಪೇರ್ ಮಾಡ್ಕೋಬೇಕು ಅಷ್ಟೇ.
ಮೇಡಮ್, ಟೋಟಲಿ ಎಷ್ಟು ಟ್ರೆಕ್ಕಿಂಗ್ಗಳನ್ನ ಮಾಡಿದ್ದೀರಾ?
ಹಾಂ, ಸುಮಾರು ಟ್ರೆಕ್ಸ್ ಮಾಡಿದ್ದೀನಿ. ಅದರಲ್ಲಿ ಹಿಮಾಲಯನ್ ರೇಂಜಸ್ ಅಂತ ಬಂದರೆ ಹಿಮಾಚಲ್ ಪ್ರದೇಶ್ನಲ್ಲಿ ಸುಮಾರು ಒಂದು 5ರಿಂದ 6 ಟ್ರೆಕ್ಸು. ಆಮೇಲೆ ಉತ್ತರಾಖಂಡ್ ಅಂತ ಬಂದಾಗ ಅಲ್ಲಿನೂ ಅಷ್ಟೇ ಸುಮಾರು. ಅಂದರೆ ಹೇಗೆ ಅಂತಂದರೆ ಈ ರೇಂಜಿಗೆ ಹೋದಾಗ ನೆಕ್ಸ್ಟ್ ರೇಂಜ್ದು ಪ್ಲ್ಯಾನ್ಸ್ ಇರೋದು ನಂದು.
ಓಕೆ.
ಸೊ ಹಾಗಾಗಿ ಸುಮಾರು ಅಲ್ಲಿನೂ ಸುಮಾರು ರೇಂಜಸ್ ಮಾಡಿದ್ದೀನಿ. ಈ ಕಡೆ ವೆಸ್ಟರ್ನ್ ಘಾಟ್ಸ್ ಅಂತ ಬಂದರೆ ಅದು ಒಂಥರ ಎವ್ರಿ ಇಯರ್ ರೊಟೀನ್ ಆಗಿಬಿಟ್ಟಿತ್ತು ನನಗೆ.
ಓಕೆ.
ಹಾಂ, ಸ್ವಲ್ಪ ಕೊರೋನಾ ಬಂದಾಗ ಅದು ನನಗೆ ಅಂತಲ್ಲ, ಇದು ಎಲ್ರಿಗೂ ಎಫೆಕ್ಟ್ ಆಗಿದ್ದುಂಟು. ಸೊ ಅಲ್ಲಿ ಸ್ವಲ್ಪ ಆವಾಗ ಸ್ಟಾಪ್ ಆಗಿತ್ತು ಅಷ್ಟೇ. ಬಟ್ ವೆಸ್ಟರ್ನ್ ಘಾಟ್ಸ್ ಅಂತೂ ನನಗೆ ಎವ್ರಿ ಇಯರ್ ಅದು ರೊಟೀನು. ಈಗ ಎಲ್ರಿಗೂ ಮಕ್ಳಿಗೆ ರಜಾ ಬಂದರೆ ಎಲ್ಲ ವೆಕೇಷನ್ ಅಂತ ಎಲ್ಲ ಟ್ರಿಪ್ಸ್ ಹೋಗ್ತಾರಲ್ಲ, ಆ ಥರ ನಂದು ಈ ಟ್ರೆಕ್ಸ್ ಆಗಿರ್ತಾ ಇತ್ತು.
ಓಕೆ.
ಸೊ ವೆಸ್ಟರ್ನ್ ಘಾಟ್ಸು.
ಓಕೆ.
ಹಾಂ, ಆಮೇಲೆ ಹಿಮಾಲಯನ್ ರೇಂಜಸ್ಸಲ್ಲಿ ಹೆಂಗೆ ಅಂದರೆ ನಮ್ಮದದು ಸೀಸನ್ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೋಬೇಕಾಗಿತ್ತು. ಎವ್ರಿ ಟೈಮ್ ಎಲ್ಲದೂ ಓಪನ್ ಇರ್ತಾ ಇರಲಿಲ್ಲ. ಈವನ್ ವೆಸ್ಟರ್ನ್ ಘಾಟ್ಸಿನೂ ಅಷ್ಟೇ. ಹಾಗಾಗಿ ಇದು ಎವ್ರಿ ಇಯರ್ ನನಗೆ ಈಸಿಯಾಗಿ ಅಂದರೆ ಒನ್ ಡೇ ಟ್ರೆಕ್ ಆಗ್ತಾಯಿತ್ತು ನನಗೆ. ಅಲ್ಲಿ ಅಂದರೆ ನನಗೆ I should plan 10 to 12 days, 15 days, sometimes 20 days ಆ ಥರ ನಾನು ಟೈಮ್ ಕೊಡಬೇಕಾಗ್ತಿತ್ತು. ವೆಸ್ಟರ್ನ್ ಘಾಟ್ಸ್ ಅಂದರೆ ಈಸಿಯಾಗಿ ಇವತ್ತು ನೈಟ್ ಹತ್ತಿ ಮಾರ್ನಿಂಗ್ ಹೋಗಿ ಮತ್ತೆ ಟ್ರೆಕ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ಬಿಡ್ಬೋದಿತ್ತು. ಸೊ ಅದೊಂಥರ ರೊಟೀನ್ ಲೈಫ್, ಒಂಥರ ರೊಟೀನ್ ಥರ ಮಾಡ್ಕೊಂಡ್ಬಿಟ್ಟಿದೆ ಎವ್ರಿ ಇಯರ್.
ಹ್ಮ್ ಹ್ಮ್. ಓಕೆ, ಏನ್ ಮೋಟಿವೇಶನ್ ನಿಮ್ದು ಹೋಗ್ಬೇಕು ಹೋಗ್ಬೇಕು ಅಂತ ಏನ್ ಮೋಟಿವೇಶನ್ ನಿಮ್ಮನ್ನ ಕರೀತಾ ಇತ್ತು?
ಮೋಟಿವೇಶನ್ ಅಂತ ಹೇಳಬೇಕಂದ್ರೆ ಏನಂದರೆ ಒಂಥರ ಈಗ ಒಬ್ಬೊಬ್ರಿಗೆ ಒಂದೊಂದ್ರಲ್ಲಿ ಖುಷಿ ಸಿಗುತ್ತಲ್ವ. ಈಗ ಒಬ್ಬರಿಗೆ ಮದುವೆಗೇನೋ ಚೆನ್ನಾಗಿ ರೆಡಿಯಾಗಿ ಹೋಗ್ಬಿಟ್ರೆ ಒಂಥರ ಖುಷಿ ಸಿಗುತ್ತೆ, ಒಬ್ಬರು ಮೂವೀಸಿಗೆ ಹೋದರೆ ಖುಷಿ ಸಿಗುತ್ತೆ. ಹಾಗೆ ನನಗೆ ಟ್ರೆಕ್ ಅನ್ನೋದು ಅದು ಎಲ್ಲದಕ್ಕಿಂತ ಮೀರಿ ಖುಷಿ ಕೊಡ್ತಾಯಿತ್ತು.
ಓಕೆ.
ಒಂಥರ ನೇಚರ್ ಮಧ್ಯ ಹೋಗ್ಬಿಟ್ರೆ ನನಗೆ ಇನ್ನೂ 2 ವರ್ಷದ್ದು ನಂದು ಆಯಸ್ ಜಾಸ್ತಿ ಆಗ್ತಿತ್ತು ಆ ಥರದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಅಷ್ಟು ಒಂಥರ ಇಂಟ್ರೆಸ್ಟಿಂಗ್ ಇದು ಅನ್ನಿಸ್ತಾ ಇತ್ತು ನನಗೆ. ಅದು ಫೀಲ್ ಕೂಡ ಆಗ್ತಾ ಇತ್ತು ನನಗೆ. ಯಾವುದನ್ನು ನೀವು ಎಲ್ಲೇ ಹೋಗಿ ಏನೇ ಮಾಡಿ ಅದು ನಿಮಗೆ ಫೀಲ್ ಆಗಬೇಕು. ಆ ಆತ್ಮತೃಪ್ತಿ ಅನ್ನೋದೊಂದಿದೆ ನೋಡಿ, ಆ ಆತ್ಮತೃಪ್ತಿ ಅನ್ನೋದು ನಿಮಗೆ ಅದು ಸಿಕ್ಕಾಗ ಮಾತ್ರನೇ ನೀವು ಏನು ಮಾಡಿದರೂ ಅದಕ್ಕೆ ಒಂದು ಸಾರ್ಥಕತೆ ಇರೋದು.
ಹೌದು. ಹೌದು.
ಟ್ರೆಕ್ಸ್ನಲ್ಲಿ ಯಾವಾಗಲೂ ನಾವು ಒಂದು ಕಡೆ ಹೋದಾಗ ಇನ್ನೊಂದು ಕಡೆ ಹೋಗಿರೋರು ಯಾರೋ ಬಂದಿರ್ತಾರೆ ಅಂದ್ಕೊಳ್ಳಿ. ಸೊ ಅವರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನನಗೆ ಕೊಡ್ತಾಯಿದ್ರು. ಸೊ ನನ್ನ ಇನ್ಫಾರ್ಮೇಷನ್ ಅವ್ರಿಗೆ ಶೇರ್ ಮಾಡ್ತಾಯಿದ್ದೆ. ಸೊ ಹೀಗೆ ಶೇರಿಂಗಲ್ಲೇ ಆಲ್ಮೋಸ್ಟ್ ನಾನು ಎಲ್ಲ ಟ್ರೆಕ್ಸ್ನೂ ಕಂಡು ಹಿಡ್ಕೊಂಡಿದ್ದು. ಬೇರೆ ಯಾವುದೋ ಎಲ್ಲೋ ಗೂಗಲಲ್ಲಿ ಸರ್ಚ್ ಮಾಡೋದು ಅಥವಾ ಯೂಟ್ಯೂಬಲ್ಲಿ ನೋಡೋದು ಅದೆಲ್ಲ ಭಾಳ ಕಡಿಮೆನೇ. ಆಮೇಲೆ ನಾನು ಹೋಗಿದ್ದ ಕಡೆ ಎಷ್ಟೊಂದು ಜನ ನನಗೆ ಕುಮಾರ ಪರ್ವತಕ್ಕೆ ಹೋದಾಗ ಒಂದು ಫುಲ್ ಕಂಪನಿ ಕಡೆಯಿಂದ ಒಂದು 12 ಮೆಂಬರ್ಸ್ ನನ್ನ ಜೊತೆಗೆ ಬಂದಿದ್ದರು. ಅವ್ರು ಯಾರೂ ಹಿಮಾಲಯನ್ ರೇಂಜಸ್ ಹೋಗಿರಲಿಲ್ಲ. ನಾನು ಫುಲ್ ಮೇಲೆ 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 ಹೋಗ್ತಾ ಇದ್ದಾಗ ನಂದು ಮಕ್ಕಳು, ನನ್ನ ಮಗ ಮತ್ತು ನಂದು ಅವ್ನ ಕಸಿನ್ಸ್ ಎಲ್ಲ ಬಂದಿದ್ದರಿಂದ ಅವರಿಗೆಲ್ಲ ಕೇಳ್ತಾ ಇದ್ರಂತೆ, ಯಾರದು ಯಾರದು ಅಂತ. ನಮ್ಮ ಚಿಕ್ಕಮ್ಮ ಅಂತ ನಮ್ಮಮ್ಮ ಅಂತೆಲ್ಲ ಹೇಳಿದಾಗ ಅವ್ರು ನನ್ನ ಬಂದಾಗ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರು ಹಿಮಾಲಯನ್ ರೇಂಜಸ್ ಎಲ್ಲ ಸುಮಾರು ಮಾಡಿದ್ದಾರೆ, ಸೊ ಹಂಗಾಗಿ ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಹೋಗ್ತಾರೆ, ಅವ್ರದ್ದೇನು ನಮ್ಗೆ ಇದಿಲ್ಲ ಅಂತ ಹೇಳಿದಾಗ ಅವರು ಫುಲ್ ಟೋಟಲ್ ಗ್ಯಾಂಗ್ ಬಂದು ನನ್ನ ಹತ್ರ ಆ ಹಿಮಾಲಯನ್ ರೇಂಜಸ್ ಬಗ್ಗೆ ಅಲ್ಲಿ ಲೋಕಲೈಟ್ಸ್ ಕಾಂಟ್ಯಾಕ್ಟ್ಸ್ ಇರ್ಬೋದು ಅದನ್ನೆಲ್ಲ ತೊಗೊಂಡು ಅವ್ರು ಟ್ರೆಕ್ ಮಾಡಿದರು. ಸೊ ಈ ಥರ ನಾಲೆಡ್ಜ್ನ ಯಾವಾಗಲೂ ಅಷ್ಟೇ ನಾವು ಶೇರ್ ಮಾಡಬೇಕು, ಬರೀ ಅದು ನಮ್ಮಲ್ಲೇ ಉಳ್ದೋಗ್ಬಾರ್ದು.
ಸೊ ಹೀಗೆ ನಾನು ಅವರದ್ದು ಎಷ್ಟೊಂದು ಸತಿ ನನಗೆ ಗೊತ್ತಿಲ್ಲದೆ ಇರೋದನ್ನು ಬೇರೆಯವ್ರ ಹತ್ರ ತಿಳ್ಕೊತೀನಿ, ಅವ್ರಿಗೆ ಗೊತ್ತಿಲ್ಲದೆ ಇರೋದನ್ನು ನಾನು ಶೇರ್ ಮಾಡ್ತೀನಿ. ಹಾಗೆ ಈ ಥರ ಆಗಿ ನಾನು ಟ್ರೆಕ್ಸ್ ಬಗ್ಗೆ ಎಲ್ಲದು ಮಾಹಿತಿ ತೊಗೊಂಡು, ಆಮೇಲೆ ಅಲ್ಲಿ ಹೋದಾಗ ನಾವು ಏನು ಸ್ಟೇ ಮಾಡ್ತೀವಲ್ವ, ಆ ಸ್ಟೇ ಮಾಡಿ ಅಲ್ಲಿ ಸ್ಟೇ ಮಾಡ್ತೀವಲ್ಲ, ಹೋಮ್ ಸ್ಟೇಸಲ್ಲಿ ಇರ್ಬೋದು ಅಥವಾ ಬೇಸ್ ಕ್ಯಾಂಪ್ಸಲ್ಲಿ, ಹಿಮಾಲಯನ್ ರೇಂಜಸಲ್ಲಿ, ಆ ಲೋಕಲೈಟ್ಸ್ನ ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡೋಕ್ಕೆ ಏನು ಸುತ್ತಮುತ್ತ ಇದೆ ಅಂತ ಕೇಳ್ಕೊತಾ ಇದ್ದೆ. ಸೊ ಅವರು ಈಗ ಲೋಕಲೈಟ್ಸಿಗೆಲ್ಲ ನಾಲೆಡ್ಜ್ ಇರುತ್ತೆ ಅದ್ರ ಬಗ್ಗೆ ಅಲ್ವಾ. ಸೊ ಅವ್ರು ನಮಗೆ ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳ್ತಾಯಿದ್ರು. ಸೊ ನೆಕ್ಸ್ಟ್ ಅದು ಮನೆ ಅಲ್ಲಿಂದ ಬರೋವಾಗಲೇ ನೆಕ್ಸ್ಟ್ ಪ್ಲ್ಯಾನ್ ಆಗಿರ್ತಾ ಇತ್ತು ನಂದು. ಎಷ್ಟೋ ಸತಿ ಎವ್ರಿ ವೀಕೆಂಡ್ ನಾನು ವೆಸ್ಟರ್ನ್ ಘಾಟ್ಸ್ನ ಟ್ರೆಕ್ ಮಾಡಿದ್ದೀನಿ, ಪ್ರತಿ ಶನಿವಾರ ಭಾನುವಾರ.
ಓ
ಹಾಂ, ಎವ್ರಿ ವೀಕೆಂಡ್ಸು. ಆಮೇಲೆ ಟ್ರೆಕ್ಸ್ನು ಅಷ್ಟೇ, ನಿಮಗೆ ಎಂಥ ವೆಸ್ಟರ್ನ್ ಘಾಟ್ಸ್ ಇರ್ಬೋದು, ಯಾವಾಗಲೂ ಓಪನ್ ಇರಲ್ಲ, ಅದಕ್ಕೆ ಒಂದು ಸೀಸನ್ ಇರುತ್ತೆ. ಆ ಸೀಸನಲ್ಲಿ ಅಷ್ಟೇ ನೀವು ಟ್ರೆಕ್ ಮಾಡಬೇಕಾಗಿರೋದು. ಆ ಸೀಸನ್ನಲ್ಲಿ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಎಲ್ಲ ಟ್ರೆಕ್ಸು ಅಷ್ಟೇ, ನಿಮಗೆ ಯಾವಾಗಲೂ ಏನು ಓಪನ್ ಇರಲ್ಲ, ಆ ಸೀಸನ್ ಅಂತ ಇದ್ದಾಗ ಮಾತ್ರನೇ ನಿಮಗೆ ಮಾಡೋಕ್ಕೆ ಸಾಧ್ಯ ಆಗೋದು. ಸೊ ಅದರದ್ದೆಲ್ಲದು ಇನ್ಫಾರ್ಮೇಷನ್ ನಮಗೆ ಇರಬೇಕು ಅಷ್ಟೇ.
ಮೇಡಮ್, ಇಷ್ಟೊಂದೆಲ್ಲ ಟ್ರೆಕ್ಕಿಂಗ್ ಮಾಡ್ತಾ ಬಂದಿದ್ದೀರಾ. ಸೊ ಈ ಒಂದು ಟ್ರೆಕ್ ಮಾಡಿಲ್ಲ, ನಾನು ಇದನ್ನ ಮಾಡಲೇಬೇಕು ಅಂತ ಏನು ಅನ್ಕೊಂಡಿದ್ದೀರಾ? ಮತ್ತೆ ಫ್ಯೂಚರ್ ಏನೇನೆಲ್ಲ ಪ್ಲಾನಿಂಗ್ಸ್ ಇದೆ ನಿಮಗೆ?
ಹಾಂ, ಚಾದರ್ ಟ್ರೆಕ್ ಅಂತ ಒಂದಿದೆ, ಸಿಯಾಚಿನ್ ಅದು. ಆ ಚಾದರ್ ಟ್ರೆಕ್ ಒಂದು ಮಾಡಬೇಕಂತ ತುಂಬ ಕನಸಿದೆ ನನಗೆ. ಅದು ಆ್ಯಕ್ಚುಲಿ ಕೊರೋನಾ ಟೈಮಲ್ಲಿ ನಾನು ಪ್ಲ್ಯಾನ್ ಮಾಡಿದೆ ಕೂಡ. ಈ ಕೊರೋನಾ ಬಂದು ಅದು ಸ್ಟಾಪ್ ಆಯಿತು. ಅದಾಗಿದ್ಮೇಲೆ ನಾನು ಅದರದ್ದು ಸ್ವಲ್ಪ ಗಮನ ಆ ಕಡೆಗೆ ಹೋಗಿಲ್ಲ. ಬಟ್ ಮಾಡಲೇಬೇಕು ಅನ್ನೋದೊಂದು ನನಗೆ ಚಾದರ್ ಟ್ರೆಕ್. ಅದು ಹೆಂಗಿದೆ ಅಂದರೆ, ಚಾದರ್ ಟ್ರೆಕ್ ಅಂದರೆ ಫ್ರೋಝನ್ದು ಇದು ವಾಟರ್, ಅದು ಅಂದರೆ ಐಸ್ ಥರ ಇರುತ್ತೆ ನಿಮ್ಗದು. ಅದ್ರ ಮೇಲೆ ನಡೆಯೋದು ಕಿಲೋಮೀಟರ್ಸ್ ಗಟ್ಟಲೆ.
Oh ಓಕೆ
ಹಾಂ, ಗೊತ್ತಿಲ್ಲ ನಿಮಗೆ, ಎಷ್ಟೋ ಸತಿ ಹಿಂಗೆ ಕಾಲಿಟ್ಟಾಗ ಒಳಗೆ ಹೋಗ್ಲು ಕೂಡ, ಒಳಗೆ ಸಹಿತ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಅದು ಒಂದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಟ್ರೆಕ್ ಅಂದರೆ ನಂಗೆ ಅದೊಂದು ಬಾಕಿ ಇದೆ. Because ಅದು ಟೋಟಲಿ ಈಗ ಏನು ಹೇಳಿದ್ನಲ್ಲ, ಇದೆಲ್ಲದಕ್ಕಿಂತ ಟೋಟಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು.
okay okay, thank you so much ma'am.
ಹಾಂ, so
ಭಾಳ ಇನ್ಫಾರ್ಮೇಷನ್ ಶೇರ್ ಮಾಡಿದ್ರಿ. ಹಾಗೆ ಬಹಳ ಹೊಸದಾಗಿ ಟ್ರೆಕ್ ಮಾಡೋರ್ಗೂ ಕೂಡ ಸಾಕಷ್ಟು ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದೀರಿ. So thank you so much.
ನಿಮಗೂ ಅಷ್ಟೇ, ನನ್ನನ್ನು ಕರೆದು ಈ ಥರ ಇಂಟರ್ವ್ಯೂ ಮಾಡಿ ನನ್ನ ಒಂದು ನನಗೆ ಏನು ನನಗೆ ಗೊತ್ತಿರೋದನ್ನು, ನಾನೇನು ತುಂಬ ದೊಡ್ಡ ಸಾಧಕಿ ಅಂತ ಖಂಡಿತ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಸಾಧನೆ ಮಾಡಬೇಕು ಅಂತ ಹೊರಟಿದ್ರೆ ಬಹುಶಃ ಏನು ಬೇಕಾದ್ರೂ ಮಾಡ್ಬೋದಿತ್ತು. ಬಟ್ ನಾನು ಹಂಗೆ ತೊಗೊಳ್ಳಿಲ್ಲ ಇದನ್ನು. ಜಸ್ಟ್ ನನಗೆ ಖುಷಿ ಕೊಡ್ತಾ ಇದೆ, ನನಗೆ ಆಗ್ತಾಯಿದೆ, ನಾನು ಮಾಡ್ತಾಯಿದ್ದೀನಿ, ಈ ಥರ ತೊಗೊಂಡು ನಾನು ಇದನ್ನು ಮಾಡಿದ್ದು. ಸೊ ಈ ಮಾಹಿತಿನ ಬೇರೆಯವರಿಗೂ ತಿಳಿಸೋ ಥರ ಮಾಡಿಕೊಟ್ಟಂಥ ನಿಮಗೂ ಸಹಿತ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you madam.